ಸ್ವಾತಂತ್ರ್ಯರು ನಾವು ಸರ್ವ ಸ್ವಾತಂತ್ರ್ಯರು. ಚಂದ ಚಂದವಲ್ಲವೇ ಮಕ್ಕಳಾಡುವುದೆಲ್ಲ. ಗಾಂಧಿ ಊರುಗೋಲು ಮುರಿದಿವೆಯಂತೆ, ಅದು ಕೂಡ ಚಂದವೇ ಮಕ್ಕಳಾಟವಲ್ಲವೇ? ಜೀವಮಾನವಿಡೀ ಇರಬೇಕೆಂದೇನಿಲ್ಲ ಒಂದೇ ಕೋಲು, ಮಾಡಿಸಿಕೊಳ್ಳುವರು ಹೊಸದೊಂದನ್ನು. ಆದರೆ ತಿಳಿ ಹೇಳಬೇಕಿದೆ ಮುದ್ದು ಮಕ್ಕಳಿಗೆ. ಕೋಲು ಮುರಿದಿದ್ದಾಯಿತು, ರಾಷ್ಟ್ರಪಿತನಿಗೆ ನೋವಾದೀತು ಅಂಗಾಂಗಗಳನ್ನು ಮುರಿಯಬೇಡಿರೆಂದು. ಎಲ್ಲಿದೆ ಮಹಾತ್ಮನೇ ಅರ್ಧರಾತ್ರಿಯ ಸ್ತ್ರೀ ಸ್ವಾತಂತ್ರ್ಯ? ಆಡುವಾಗಲೇ ರಕ್ಷಿಸಲಾಗಲಿಲ್ಲವಲ್ಲ ನಿನ್ನನು. ಮಕ್ಕಳೇ, ತಪ್ಪು ತಿಳುವಳಿಕೆ ನಿಮ್ಮದು. ಬೆಂಗಳೂರಿನ ಚರ್ಚ್ ಸ್ಟ್ರೀಟ್, ಬ್ರಿಗೇಡ್ ರೋಡ್, ನನ್ನದೇ ಹೆಸರಿನ ಎಂ ಜಿ ರಸ್ತೆಗೆ ಹೋಗಿ ನೋಡಿ ಹುಡುಗಿಯರ ಮಧ್ಯರಾತ್ರಿಯ ಸ್ವಾತಂತ್ರ್ಯವನ್ನು. ಸ್ವಾತಂತ್ರ್ಯರು ನಾವು ಸರ್ವ ಸ್ವಾತಂತ್ರ್ಯರು. ರಾಮ ರಾಮ ರಘುಪತಿ ರಾಘವ ರಾಜ ರಾಮ, ರಾಮ ರಾಮ ರಘುಪತಿ ರಾಘವ ರಾಜ ರಾಮ.